ಹಾಯ್ ಎಲ್ರಿಗೂ, ಇವತ್ತು ಕೋಳಿ ಮರಿ ಫಾರ್ಮಿಗೆ ಬಂದಾಗ first day ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಮರಿ ಇನ್ನು ನೈಟ್ ಬಂದಿರೋದು, ಹೇಗೆಲ್ಲ ನೀರು ಕುಡಿತಾ ಇದೆ ನೋಡಿ. ಚಿಕ್ಕ ಡ್ರಿಂಕರು ಇಲ್ಲಿ ಫೀಡ್ ತಿಂತಾ ಇದೆ. ಇದು ಪುಟ್ ಪುಟ್ಟದಾಗಿದೆ ಎಲ್ಲ ನೋಡಿ, ಹೇಗೆ ಆಟ ಆಡ್ತಿದೆ. ಚಿಕ್ಕ ಮರಿ ಅಲ್ವಾ, ಅದಕ್ಕೆ ಚಿಕ್ಕ ಚಿಕ್ಕ ಡ್ರಿಂಕರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿಡ್ತೀವಿ. first day ಚಿಕ್ಕ ಚಿಕ್ಕ ಪ್ಲೇಟಿಗೆ ಫೀಡ್ ಹಾಕಿಡ್ತೀವಿ. ನೋಡಿ, ಎಲ್ಲ ಈಗ ಆಟ ಆಡ್ಕೊಂಡಿದೆ. ಇದು ಡ್ರಮ್ಮು ಹೀಟ್ ಹಾಕೋದಿಕ್ಕೆ, ಅದಕ್ಕೆ ಸೌದೆ ಕಾಯಿಮಿಟ್ಟೆ ಎಲ್ಲ ಹಾಕ್ಬಿಟ್ಟು ಹೀಟ್ ಬರೋ ಥರ, ಬೆಚ್ಚಗಿರ್ಬೇಕಲ್ಲ ಮರಿ, ಅದಕ್ಕೆ ಹೀಟ್ ಬರೋ ಥರ ಮಾಡ್ತೀವಿ. ಆಟ ಆಡ್ಕೊಂಡಿದೆ. first day ತುಂಬ ಬೆಚ್ಚಗೆ ಇಟ್ಕೋಬೇಕು, ಚಳಿ ಆದರೆ ಸತ್ತೋಗ್ಬಿಡುತ್ತೆ. ನೋಡಿದ್ರಲ್ವಾ ಹೇಗಿದೆ first day ಮರಿ.